Welcome back to my channel Saurabh Learning World. ಆ ಸೆ ಅನಾರ್, ಅನಾರ್ ಅಂದರೆ ದಾಳಿಂಬೆ ಹಣ್ಣು. ಆ ಸೆ ಆಮ್, ಆಮ್ ಎಂದರೆ ಮಾವಿನ ಹಣ್ಣು. ಈ ಸೆ ಇಮಲಿ, ಇಮಲಿ ಎಂದರೆ ಹುಣಸೆ ಹಣ್ಣು. ಈ ಸೆ ಈಕ್, ಈಕ್ ಎಂದರೆ ಕಬ್ಬು. ಊ ಸೆ ಉಲ್ಲು, ಉಲ್ಲು ಎಂದರೆ ಗೂಬೆ. ಊ ಸೆ ಊನ್, ಊನ್ ಎಂದರೆ ಯಾರ್ನ್ ಅಥವಾ ಹುಲ್ಲನ್. ರು ಸೆ ಋಷಿ, ಋಷಿ ಎಂದರೆ ಋಷಿ ಅಥವಾ ತಪಸ್ವಿ. ಎ ಸೆ ಏಕ್ ಎಂದರೆ ಒಂದು. ಐ ಸೆ ಐನಕ್ ಎಂದರೆ ಕನ್ನಡಕ. ಓ ಸೆ ಓಕುಲಿ ಎಂದರೆ ಕುಟ್ಟಣಿಗೆ. ಔ ಸೆ ಔರತ್ ಎಂದರೆ ಹೆಂಗಸು. ಆ ಸೆ ಅಂ ಸೆ ಅಂಗೂರ್ ಎಂದರೆ ದ್ರಾಕ್ಷಿ. ಅಹ. ಕ ಸೆ ಕಮಲ, ಕಮಲ್ ಎಂದರೆ ಕಮಲ. ಕ ಸೆ ಖರ್ಗೋಶ್, ಖರ್ಗೋಶ್ ಎಂದರೆ ಮೊಲ. ಗ ಸೆ ಗಾಜರ್, ಗಾಜರ್ ಎಂದರೆ ಕ್ಯಾರೆಟ್. ಘ ಸೆ ಘಡಿ, ಘಡಿ ಎಂದರೆ ಗಡಿಯಾರ. ಶ ಸೆ ಶನಿ, ಶನಿ ಎಂದರೆ ಮುನಿ. ಚ ಸೆ ಚಮಚ, ಚಮಚ ಎಂದರೆ ಸ್ಪೂನ್. ಚ ಸೆ ಛತ್ರಿ, ಛತ್ರಿ ಎಂದರೆ ಕೊಡೆ. ಜ ಸೆ ಜರಿ, ಝ ಸೆ ಝಂಡ ಬಾವುಟ. ಇನ್ಯಾ. ಟ ಸೆ ಟಮಾಟರ್, ಟೊಮೊಟೊ ಹಣ್ಣು. ಠ ಸೆ ಠಠೇರ. ಢ ಸೆ ಢಕ್ಕನ್ ಅಂದರೆ ಮುಚ್ಚುಳ. ಢ ಸೆ ಢಲಿಯಾ ಎಂದರೆ ಬುಟ್ಟಿ. ಣ ಸೆ ನ.
ತ ಸೆ ತರ್ಬೂಜ್ ಎಂದರೆ ಕಲ್ಲಂಗಡಿ ಹಣ್ಣು. ಥ ಸೆ ಥರಾಮಸ್ ಎಂದರೆ ಫ್ಲಾಸ್ಕ್. The ಸೆ ದಾವತ್ ಎಂದರೆ ಇಂಕು. ದ ಸೆ ಧನುಷ್ ಎಂದರೆ ಬಾಣ. ಣ ಸೆ ನಲ್. ಪ ಸೆ ಪತಂಗ್ ಎಂದರೆ ಗಾಳಿಪಟ. ಫ ಸೆ ಫಲ್ ಎಂದರೆ ಹಣ್ಣುಗಳು. ಬ ಸೆ ಬತಖ್ ಎಂದರೆ ಬಾತುಕೋಳಿ. ಬ ಸೆ ಭಾಲು ಎಂದರೆ ಕರಡಿ. ಮ ಸೆ ಮಚ್ಲಿ ಎಂದರೆ ಮೀನು. ಯ ಸೆ ಯಜ್ಞ ಎಂದರೆ ಯಜ್ಞ. ರ ಸೆ ರಥ್ ಎಂದರೆ ರಥ. ಲ ಸೆ ಲಟ್ ಲ ಸೆ ಲಟ್ಟು. ವ ಸೆ ವರ್ಷ ಎಂದರೆ ಮಳೆ. ಶ ಸೆ ಶರಬತ್ ಶರಬತ್ ಎಂದರೆ ಜ್ಯೂಸ್. ಷಟ್ಕೋನ್ ಎಂದರೆ ಆರು ಷಟ್ಭುಜ ಅಥವಾ ಆರು ಬದಿ. ಸ ಸೆ ಸಪೇರ ಹಾವಾಡುಗ. ಹ ಸೆ ಹಂಸ್ ಹಂಸ. ಕ್ಷ ಸೆ ಕ್ಷತ್ರಿಯ ಕ್ಷತ್ರಿಯ. ತ್ರಿ ಸೆ ತ್ರಿಶೂಲ್ ತ್ರಿಶೂಲ. ಜ್ಞ ಸೆ ಜ್ಞಾನಿ. Thank you.